ಅಪ್ಪ ಆದ ಖುಷಿಯಲ್ಲಿ ಸಿದ್ದೇಗೌಡ, ವಿಚಾರ ತಿಳಿದು ಆಶ್ಚರ್ಯ ವ್ಯಕ್ತಪಡಿಸಿದ ಸ್ನೇಹಿತರು. ಲಕ್ಷ್ಮೀ ನಿವಾಸ ಧಾರಾವಾಹಿ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿ ಡಿಸೆಂಬರ್ 20ರ ಎಪಿಸೋಡ್ನಲ್ಲಿ ಪೇರೆಂಟ್ಸ್ ಮೀಟಿಂಗ್ಗೆ ಇಬ್ಬರು ಬರುವಂತೆ ಸಿದ್ದು ಹಾಗೂ ಭಾವನೆಗೆ ಖುಷಿ ಹೇಳುತ್ತಾಳೆ. ನಾನು ಬರುತ್ತೇನೆ ಎಂದು ಸಿದ್ದು ಒಪ್ಕೊಳ್ತಾನೆ. ನಾನು ಅಪ್ಪ ಆಗಿಬಿಟ್ಟೆ ಎಂದು ಖುಷಿಯಿಂದ ಸ್ನೇಹಿತರ ಬಳಿ ಹೇಳಿಕೊಳ್ತಾನೆ. ಕೆಲಸ ಕಳೆದುಕೊಂಡ ಭಾವನಾಗೆ ಸಿದ್ದೇಗೌಡ ಸಮಾಧಾನ ಮಾಡಿದ್ದಾನೆ. ಅವಳಿಗೆ ಗೊತ್ತಾಗದಂತೆ ಮತ್ತೊಂದು ಕೆಲಸ ಕೊಡಿಸಿದ್ದಾನೆ. ಈ ಕೆಲಸವನ್ನ ಕೂಡ ಸಿದ್ದೇಗೌಡ ಕೊಡಿಸಿದ್ದು ಎಂಬ ನಿಜ ಭಾವನಾಗೆ ಗೊತ್ತಾಗದೆ ಅವಳು ಸಂತೋಷ ವ್ಯಕ್ತಪಡಿಸುತ್ತಾಳೆ. ಸಿದ್ದುವಿಗೆ thanks ಹೇಳ್ತಾಳೆ. ರೇಣುಕಾಗೆ ಭಾವನಾ ಕೆಲಸಕ್ಕೆ ಹೋಗುವುದು ಇಷ್ಟವಿಲ್ಲ. ಅದೇ ಸಮಯಕ್ಕೆ ಮನೆಯಲ್ಲೇ ಮಾಡುವ ಕೆಲಸ ಸಿಕ್ಕಿದ್ದರಿಂದ ಭಾವನಾ ಖುಷಿ ಆಗ್ತಾಳೆ. ಖುಷಿ ಸ್ಕೂಲ್ಗೆ ಪೇರೆಂಟ್ ಮೀಟಿಂಗ್ ಹೋಗಲು ಖುಷಿಯಾದ ಸಿದ್ದು, ಭಾವನಾ, ಸಿದ್ದು ಇಬ್ಬರು ಖುಷಿಯನ್ನ ಭೇಟಿ ಆಗ್ತಾರೆ. ಪುಟ್ಟ ಖುಷಿಗೆ ಸಿದ್ದು ಐಸ್ ಕ್ರೀಮ್ ಕೊಡಿಸ್ತಾನೆ. ನೀವಿಬ್ಬರು ಒಟ್ಟಿಗೆ ನನ್ನನ್ನ ಭೇಟಿ ಆಗಲು ಬಂದಿದ್ದೀರಿ, ಇಬ್ಬರು ಫ್ರೆಂಡ್ಸ್ ಆಗ್ಬಿಟ್ರಾ ಅಂತ ಖುಷಿ ಕೇಳ್ತಾಳೆ. ಭಾವನಾ ಹೌದು ಅಂತಾರೆ. ಇದನ್ನ ಕೇಳಿ ಸಿದ್ದು ಖುಷಿ ಆಗ್ತಾನೆ. ನಾನು ಒಂದು ವಿಚಾರ ಹೇಳುವುದನ್ನ ಮರೆತೆ, ಸ್ಕೂಲ್ನಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಅಪ್ಪ ಅಮ್ಮ ಇಬ್ಬರೂ ಬರಬೇಕು ಅಂತಾಳೆ. ಸರಿ ನಾನು ಬರುವೆ ಎಂದು ಭಾವನಾ ಹೇಳಿದಾಗ ನೀವು ಮಾತ್ರವಲ್ಲ ಸಿದ್ದು ಅಂಕಲ್ ಕೂಡ ಬರಬೇಕು ಅಂತ ಖುಷಿ ಹಠ ಹಿಡಿತಾಳೆ. ಮಗುವಿನ ಮನಸ್ಸು ನೋಯಿಸಲು ಇಷ್ಟವಿಲ್ಲದೆ ಸಿದ್ದು ಸರಿ ನಾನು ಮೀಟಿಂಗ್ ಬರುವೆ ಎನ್ನುತ್ತಾನೆ. ಇದರಿಂದ ಖುಷಿಗೆ ಸಂತೋಷವಾದರೂ ಭಾವನೆಗೆ ಇರಿಸು ಮುರುಸಾಗುತ್ತೆ. ರಾತ್ರಿ ಸಿದ್ದು ಬಹಳ ಖುಷಿಯಾಗಿರ್ತಾನೆ. ಅವನನ್ನು ಗಮನಿಸುವ ಸ್ನೇಹಿತರು ನಿಮ್ಮ ಖುಷಿಗೆ ಕಾರಣವೇನು ಅಂತ ಕೇಳಿದಾಗ ನಾನು ಅಪ್ಪ ಆಗ್ಬಿಟ್ಟೆ ಅಂತ ಹೇಳ್ತಾನೆ. ಆ ಮಾತು ಕೇಳಿ ಸ್ನೇಹಿತರು ಶಾಕ್ ಆಗ್ತಾರೆ. ಅತ್ತಿಗೆ ಇಷ್ಟು ಬೇಗ ನಿಮ್ಮನ್ನು ಒಪ್ಕೊಂಡ್ರಾ ಅಂತ ಕೇಳ್ತಾರೆ. ಅವರ ಅನುಮಾನವನ್ನು ಅರ್ಥ ಮಾಡಿಕೊಂಡ ಸಿದ್ದು, ಭಾವನಾ ಮನೆಯಲ್ಲಿ ಖುಷಿ ಎಂಬ ಮಗು ಇದೆಯಲ್ಲ, ಆ ಮಗುವಿನ ಸ್ಕೂಲ್ಗೆ ನಾವಿಬ್ರು ಅಪ್ಪ ಅಮ್ಮನಾಗಿ ಪೇರೆಂಟ್ಸ್ ಮೀಟಿಂಗ್ಗೆ ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಸ್ನೇಹಿತರು ಇದಾ ವಿಚಾರ ಅಂತ ಹೇಳ್ತಾರೆ. ಸಿದ್ದುವಿನ ಖುಷಿ ಕಂಡು ನೀಲು ಅವನನ್ನೇ ಕೇಳಿ ವಿಚಾರ ತಿಳಿದುಕೋತಾಳೆ. ಇವರಿಬ್ಬರು ಖುಷಿಯಾಗಿರಬಾರ್ದು, ಅದಕ್ಕಾಗಿ ಏನಾದರೂ ಮಾಡಬೇಕು ಅಂತ ಅನ್ಕೋತಿರ್ತಾಳೆ. ಮಗನ ಮನೆಯಲ್ಲಿ ವಾಚ್ಮ್ಯಾನ್ ಕೆಲಸ ಆರಂಭಿಸಿದ ಶ್ರೀನಿವಾಸ್. ಇತ್ತ ಶ್ರೀನಿವಾಸ್ 11,000 ಸಂಬಳಕ್ಕೆ ನೈಟ್ ವಾಚ್ಮ್ಯಾನ್ ಕೆಲಸ ಮಾಡಿಕೊಳ್ಳೋದಿಕ್ಕೆ ಒಪ್ಕೋತಾನೆ. ನಾನು ಮಗನ ಮನೆಗೆ ವಾಚ್ಮ್ಯಾನ್ ಆಗಿರುವ ವಿಚಾರ ಶ್ರೀನಿವಾಸ್ಗೆ ಗೊತ್ತಿಲ್ಲ. ಸಂತೋಷ್ಗೆ ಕೂಡ ಅಪ್ಪನೇ ನನ್ನ ಮನೆ ಕಾವಲು ಕಾಯ್ತಿರೋದು ಅಂತ ಇನ್ನೂ ಗೊತ್ತಾಗಿಲ್ಲ. ಹೆಂಡತಿ ಲಕ್ಷ್ಮಿಗೆ ಶ್ರೀನಿವಾಸ್ ಸುಳ್ಳು ಹೇಳಿ ಕೆಲಸಕ್ಕೆ ಹೊರಡ್ತಾನೆ. ವೀಣಾಗೆ ಲಕ್ಷ್ಮಿ ವಿಚಾರ ತಿಳಿಸಿ ಅವರು ಕೆಲಸಕ್ಕೆ ಹೋಗುವುದು ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಗಂಡನಿಗೆ ಗೊತ್ತಾದರೆ ಮನೆಗೆ ಹಣ ಕೊಡುವುದನ್ನೇ ನಿಲ್ಲಿಸ್ಬಿಡ್ತಾರೆ ಅಂತ ವೀಣಾ ಕೂಡ ಸರಿ ನಾನು ಯಾರಿಗೂ ಸಹ ಹೇಳೋದಿಲ್ಲ ಅಂತ ಹೇಳ್ತಾರೆ. ಮನೆಗೆ ವಾಪಸ್ ಹೊರಟ ವೆಂಕಿ, ಚೆಲ್ವಿ. ಮತ್ತೊಂದೆಡೆ ವೆಂಕಿ ಹಾಗೂ ಚೆಲ್ವಿ ಮನೆಗೆ ಹೊರಡಲು ಸಿದ್ಧರಾಗ್ತಾರೆ. ಆದರೆ ಅವರನ್ನು ಕಳಿಸ್ಕೊಡಲು ಜಾನು ಒಪ್ಪೋದಿಲ್ಲ.
ನಾನು ನಿಮ್ಮನ್ನು ಕರೆದುಕೊಂಡು ಹೊರಗೆ ಹೋಗಬೇಕೆಂದುಕೊಂಡಿದ್ದೀನಿ, ನೀವು ಇದ್ದರೆ ನಾನು ಬಹಳ ಖುಷಿ ಆಗ್ತೀನಿ ಅಂತ ಹೇಳ್ತಾಳೆ. ವೆಂಕಿ ಚೆಲ್ವಿ ಹೋಗುತ್ತಿರುವುದಕ್ಕೆ ಜಯಂತ್ ಖುಷಿಯಾದರೂ ಅಜ್ಜಿ ಕೂಡ ಇಲ್ಲಿಂದ ಹೋದರೆ ಚೆನ್ನಾಗಿರುತ್ತೆ ಅಂತ ಅನ್ಕೋತಾರೆ. ಆದರೆ ಜಾನು ಬಲವಂತಕ್ಕೆ ವೆಂಕಿ ಚೆಲ್ವಿ ಇಬ್ಬರು ಉಳಿದುಕೊಂಡಿದ್ರಿಂದ ಸಿಟ್ಟಾಗ್ತಾನೆ. ಆದರೆ ಜಾನುಗಾಗಿ ಸಿಟ್ಟು ತೋರಿಸಿಕೊಳ್ಳದೆ ಸುಮ್ಮನಾಗ್ಬಿಡ್ತಾನೆ.